ವೇದಿಕೆ ಮೇಲಿರುವಂಥ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ಎಚ್ ಡಿ ದೇವೇಗೌಡ ಅವರೇ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರೇ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿರವರೇ, ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ನನ್ನ ಅಚ್ಚುಮೆಚ್ಚಿನ ಅಂಬರೀಷ್ ಅವರ ಅತ್ಯಂತ ಪ್ರಿಯವಾದ ಮೈಸೂರು ನಗರದ ಮಹಾಜನತೆಗೆ ನನ್ನ ಆತ್ಮೀಯ ನಮಸ್ಕಾರಗಳನ್ನ ಮೊದಲನೇದಾಗಿ ತಿಳಿಸೋಕೆ ಇಷ್ಟಪಡ್ತೀನಿ. ಇನ್ನೇನು ನಮ್ಮೆಲ್ಲರ ಅತ್ಯಂತ ಜನಪ್ರಿಯ ನಾಯಕರಾದ ವಿಶ್ವಗುರು ಮೋದಿಜಿ ಅವರು ಬಂದೇ ಬಿಟ್ಟಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಇಲ್ಲಿ ನಿಮ್ಮನ್ನ ಬಂದು ಭೇಟಿ ಮಾಡಿ ಉದ್ದೇಶಿಸಿ ಮಾತಾಡ್ತಾರೆ. ಹಾಗಾಗಿ ಸಮಯಾವಕಾಶ ಬಹಳ ಕಡಿಮೆ ಇರೋದ್ರಿಂದ ಎರಡೇ ಎರಡು ನಿಮಿಷ ನನ್ನ ಮಾತು ಮುಗಿಸ್ತೀನಿ. ಇದೇ ಮೈಸೂರು ನಗರದಲ್ಲಿ ಐದು ವರ್ಷಗಳ ಹಿಂದೆ ಮೋದಿ ಅವರು ಚುನಾವಣೆಯ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ನಾನು ಆವತ್ತು ಮಂಡ್ಯ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಆ ಸಮಯದಲ್ಲಿ ನಾನೊಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿದ್ರು ನನ್ನ ಪರ ಮತವನ್ನು ಯಾಚಿಸಿ ಪ್ರಚಾರ ಮಾಡಿ ನನಗೆ ಆಶೀರ್ವಾದ ಮಾಡಿದ್ದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಮೋದಿಜಿ ಅವರು. ಅಷ್ಟೇ ಅಲ್ಲ, ಅಂಬರೀಷ್ ಅವರು ಅವರಿದ್ದಂಥ ಕಾಲದಲ್ಲಿ ಇಪ್ಪತ್ತೈದು ವರ್ಷ ಕಾಂಗ್ರೆಸ್ ಅಲ್ಲಿ ಇದ್ರು. ಆದ್ರೂನು ಅಂಬರೀಷ್ ಅವರಿಗೂನು ಗೌರವವನ್ನ ಇದೇ ವೇದಿಕೆ ಮೇಲೆ ಸಲ್ಲಿಸಿದವರು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಮೋದಿಜಿ ಅವರು. ಈ ಈ ಕ್ಷಣದಲ್ಲಿ ಅದನ್ನು ನಾನು ನೆನಪು ಮಾಡಿಕೊಳ್ಳೇಬೇಕು. ಇವತ್ತು ನನಗೊಂದು ಸುವರ್ಣ ಅವಕಾಶ ಸಿಕ್ಕಿದೆ. ಇದೇ ಮೈಸೂರು ನಗರದಲ್ಲಿ ನಾನು ಮೋದಿಜಿ ಪರವಾಗಿ, ಭಾರತೀಯ ಜನತಾ ಪಕ್ಷದ ಪರವಾಗಿ, ಎನ್ ಡಿ ಎ ಪರವಾಗಿ ನಿಮ್ಮನ್ನ ನಿಮ್ಮಲ್ಲಿ ಆಶೀರ್ವಾದ ಕೇಳ್ಕೊಳ್ಳುವಂತ ಒಂದು ಸೌಭಾಗ್ಯ, ಒಂದು ಅದೃಷ್ಟ ನನ್ನದಾಗಿದೆ. ಅದು ನನಗೆ ತುಂಬಾ ತುಂಬಾ ಹೆಮ್ಮೆಯ ವಿಷಯವಾಗಿದೆ.
ಭಾರತ ದೇಶವನ್ನ ಇಂದು ವಿಶ್ವಮಾನ್ಯವಾಗಿ ಪ್ರಗತಿಯ ಒಂದು ಹಾದಿಯಲ್ಲಿ ನಿಲ್ಲಿಸಬೇಕು, ಅಭಿವೃದ್ಧಿಯೇ ತನ್ನ ಮೂಲ ಮಂತ್ರ ಅಂತ ಜಪಿಸುತ್ತಾ ಹಗಲಿರುಳು ನಮ್ಮ ದೇಶದ ಒಂದು ಅಭಿವೃದ್ಧಿಗಾಗಿ ಶ್ರಮಿಸೋ ಒಂದು ಪ್ರಧಾನಮಂತ್ರಿ ನಮ್ಮ ಮೋದಿಜಿ ಅವರು. ಅವರ ಕೊಡುಗೆಯನ್ನ ನಾನು ಏನಂತ ಮಾತಾಡ್ಲಿ, ಅದಕ್ಕೆ ಸಮಯ ಸಮಯಾವಕಾಶನೂ ಇಲ್ಲ. ಅವರು ತಂದುಕೊಟ್ಟಂತ ಯೋಜನೆಗಳ ಬಗ್ಗೆ ಮಾತಾಡೋಕೆ ಒಂದು ನಾಲ್ಕೈದು ದಿನ ಆಗ್ಬೇಕು ಇಲ್ಲಿ ನಿಂತ್ಕೊಂಡ್ರೆ. ಅದು ಅದೆಲ್ಲವೂ ನಿಮ್ಮ ಕಣ್ಮುಂದೆನೇ ಇದೆ. ಆದ್ರೆ ಇನ್ನು ಮುಂದೆ ಅವರು ಒಂದೇ ಮಾತು ಹೇಳಿದ್ದಾರೆ, ಈ ಹತ್ತು ವರ್ಷದಲ್ಲಿ ನೀವು ನೋಡಿದ್ದು ಬರೀ ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೈ, ಪಿಕ್ಚರ್ ಅಭಿ ಬಾಕಿ ಹೈ. ಮತ್ತೊಮ್ಮೆ ಮೋದಿ ಸರ್ಕಾರ ಬಂದೇ ಬರುತ್ತೆ. ಇನ್ನೂ ಹತ್ತು ಹಲವಾರು ಯೋಜನೆಗಳನ್ನ ತಂದು ನಮ್ಮ ದೇಶವನ್ನ ಎರಡು ಸಾವಿರದ ನಲವತ್ತೇಳು, ಅವ್ರದ್ದು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷಗಳ ಕನಸಲ್ಲ, ಇಪ್ಪತ್ತೈದು ವರ್ಷಗಳ ನಂತರ ನಮ್ಮ ದೇಶ ಯಾವ ರೀತಿ ಇರುತ್ತೆ ಅಂದ್ರೆ ಇಡೀ ಜಗತ್ತಲ್ಲೇ ನಂಬರ್ ಒನ್ ದೇಶ ಭಾರತ ದೇಶವಾಗಿರ್ಬೇಕು ಅನ್ನೋದು ಮೋದಿ ಅವರ ಕನಸು ಇವತ್ತಿನ ದಿನ. ಆ ಕನಸಿಗೆ ನಾವೆಲ್ಲರೂ ಆಶೀರ್ವಾದ ಮಾಡ್ಬೇಕು. ಮೋದಿಜಿ ಅವ್ರು ಏನಂದ್ರು ಈ ಬಾರಿ ಬಂದಾಗ, ಅಬ್ ಕಿ ಬಾರ್, ಕೇಳಿಸ್ತಾ ಇಲ್ಲ, ಅಬ್ ಕಿ ಬಾರ್, ಅಬ್ ಕಿ ಬಾರ್ ನಾನೂರು ಸೀಟು ಬಿಜೆಪಿಗೆ, ಎನ್ ಡಿಗೆ ಎನ್ ಡಿ ಎಗೆ ತಾವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಮೋದಿ ಅವರ ಕನಸು ಅವರ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಮ್ಮೆಲ್ಲರ ಭವಿಷ್ಯಕ್ಕೋಸ್ಕರ. ಭವ್ಯ ಭಾರತವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಮಾತ್ರ ಅವರ ಕನಸಾಗಿದೆ. ಆ ಕನಸನ್ನ ಈಡೇರಿಸೋ ಒಂದು ಜವಾಬ್ದಾರಿ ನಮ್ಮೆಲ್ಲರಲ್ಲೂ ಇದೆ. ಅದು ಮೋದಿಯವರ ಕನಸು ಈಡೇರಿಸೋ ಜವಾಬ್ದಾರಿ ನಮ್ಮದು. ಅವರು ನಾನೂರು ಕೇಳಿದ್ದಾರೆ, ನಾವೇನ್ ಮಾಡ್ಬೇಕು? ಒಂದೇ ಒಂದು ಓಟು, ಒಂದೇ ಒಂದು ಓಟು ನಮ್ಮದು. ಇದೇ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳಕ್ಕೆ ಕರ್ನಾಟಕದಲ್ಲಿ ನಡೆಯುವಂತ ಈ ಲೋಕಸಭಾ ಚುನಾವಣೆಯ ದಿನ ತಾವೆಲ್ಲರೂ ನೀವೆಲ್ಲರೂ ಹೋಗ್ಬೇಕು, ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು. ನಿಮ್ಮ ಸುತ್ತಮುತ್ತ, ನಿಮ್ಮ ಕುಟುಂಬ ಅಲ್ಲ, ನಿಮ್ಮ ನಿಮ್ಮ ಏರಿಯಾ, ನಿಮ್ಮ ಜಾಗ, ನಿಮ್ಮ ಊರು, ನಿಮ್ಮ ಜಿಲ್ಲೆಯಲ್ಲಿ ಎಲ್ಲರನ್ನು ನೀವು ಹೇಳಿ ಕರ್ಕೊಂಡು ಹೋಗಿ ನಾವೆಲ್ಲರೂ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಒಂದು ಉತ್ತಮ ಸಮಾಜವನ್ನ ಕಟ್ಟೋಕೆ ಒಂದು ಸಂಕಲ್ಪ ತಗೊಂಡು ನಾವು ಹೋಗ್ಬೇಕಾಗಿದೆ. ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಭವ್ಯ ಭಾರತ, ಸುವರ್ಣ ಯುಗ, ರಾಮರಾಜ್ಯದ ಕಡೆ ನಾವೆಲ್ಲರೂ ಸಂತೋಷದಿಂದ ಹೋಗೋಣ. ಜವಾಬ್ದಾರಿಯುತ ನಾಗರಿಕರಾಗಿ ನಾವಿರೋಣ. ಈ ಬಾರಿ ಮತ್ತೊಮ್ಮೆ ಮೋದಿ ಸರ್ಕಾರ, ಅಬ್ ಕಿ ಬಾರ್ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತೀಯ ಜನತಾ ಪಕ್ಷ.